ತಾತ ಈ ಕಡೆ ಬನ್ನಿ. ಇವಾಗ ನೀಟಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದೆರಡು ಜೊತೆ ಕರುಗಳನ್ನು ಇವತ್ತು ಕೊಂಮಾಡಿದ್ವಿ. ನೈಟು ನೈಟ್ ಕೊಂಮಾಡಿ ನಂತರ ವಿಡಿಯೋ ಮಾಡಿರೋದು. ಅಣ್ಣ ಒಂದು ಸ್ವಲ್ಪ ದೂರ ಮುಂದೆ ಹೋಗಿ ಆ ಹಸಿನ ಹತ್ರ ತಿರುಗಿಸ್ಕೊಬಣ್ಣ. ನೋಡ್ತಾ ಇರ್ಬೋದು, ಕೂಟ ಇಲ್ಲ, ಎರಡು ಎರಡೇ. ಆದರೂ ನಡಬುಡ ಕಂಬ ಯಾವ ಲೆಕ್ಕಾಚಾರದಲ್ಲವೆ ಅಂತ ಅಣ್ಣ ನೋಡ್ತಾ ಇರ್ಬೋದು ಸ್ನೇಹಿತರೆ. ನಿನ್ನೆ ಏನು ಫ್ರೀ ಟೈಮಲ್ಲಿ ಬಂದು ಬಂದು ಈ ಒಂದು ಎರಡು ಜೊತೆ ಕರುಗಳನ್ನು ಕೊಂಮಾಡಿ ವಿಡಿಯೋ ಮಾಡಿದ್ದೀನಿ. ಬನ್ನಿ ಇವತ್ತು ಅವ್ರ ಹತ್ರ ಮಾತಾಡೋಣ, ಯಾವ ಊರು ಏನು ಎತ್ತ ಎಲ್ಲ ಡೀಟೇಲ್ಸ್ನ ನಾವು ಕೇಳೋಣ. ಮೊದಲನೇದಾಗಿ ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು, ಊರು, ಅಡ್ರೆಸ್ನ ತಿಳಿಸ್ಕೊಡಿ.
ಹಾಂ, ನಮ್ಮ ಹೆಸರು ಮಂಜುನಾಥ ಅಂತ.
ಓಕೆ, ಒಂದು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ.
ಮಂಜುನಾಥ ಅಂತ, ಸೋಮತ್ನಹಳ್ಳಿ.
ಓಕೆ, ಯಾವ ಕಡೆ, ಯಾವ ಊರು?
ಸೋಮತ್ನಹಳ್ಳಿ.
ಸೋಮತ್ನಹಳ್ಳಿ.
ಹಾಂ,
ಯಾವ ಹೋಬ್ಳಿ?
ಚನ್ನರಾಯಪಟ್ಟಣ ಹೋಬಳಿ.
ಚನ್ನರಾಯಪಟ್ಟಣ.
ಹ್ಞೂ, ಚನ್ನರಾಯಪಟ್ಟಣ, ಇಲ್ಲಿ ಚನ್ನರಾಯಪಟ್ಟಣ ಹೋಬಳಿ.
ಓ, ಇಲ್ಲೊಂದು ಚನ್ನರಾಯಪಟ್ಟಣ ಅಂತಿದೆಯಾ?
ಹಾಂ ಹಾಂ,
ಚನ್ನರಾಯಪಟ್ಟಣ ಹೋಬ್ಳಿ. ಯಾವ ತಾಲೂಕಿಗೆ ಬರುತ್ತೆ?
ದೇವನಹಳ್ಳಿ ತಾಲೂಕು,
ದೇವನಹಳ್ಳಿ ತಾಲೂಕು. ಜಿಲ್ಲೆ ನಿಮಗೆ?
ಬೆಂಗಳೂರು.
ಬೆಂಗಳೂರು ಜಿಲ್ಲೆ.
ಹ್ಞೂ
ಓಕೆ ಅಣ್ಣ, ಇವಾಗ ನೈಟಲ್ಲಿ ಬಂದಿದ್ದೀವಿ, ಕೊಂಮಾಡಿದ್ದೀವಿ ನಿಮ್ಮವಕ್ಕೆ ಮತ್ತು ನಿಮ್ಮ ಸ್ನೇಹಿತರವ್ರಿಗೆ, ತಾತಾರವ್ರಿಗೆ, ಸರಿನಾ?
ಹಾಂ
ಈಗ ನೈಟಲ್ಲಿ ಕೊಂಮಾಡಾದ್ಮೇಲೆ ನನಗೆ ಆಶ್ಚರ್ಯ ಆಗಿದ್ದೇನಂತಂದರೆ, ಇನ್ನೂ ಈ ಕಡೆ ನಾಟಿ ದನಗಳು ಕಟ್ಟಬೇಕು ಅನ್ನೋಂಥ ಒಂದು ಕ್ರೇಜ್ ಇದೆಯಾ ಅನ್ನೋದೇ ಒಂದು ಡೌಟ್ ಆಗಿದೆ ಇತ್ತೀಚೆಗೆ.
ಹಾಂ ಹಳ್ಳಿ ಅಲ್ಲ ಸರ್ ಇದು.
ಅಲ್ಲ, ಆದರೂ ಇಷ್ಟು ದೊಡ್ಡ ಸಿಟಿ ಥರ ಬೆಳೆದು ಇಲ್ಲೆಲ್ಲ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಜಾಗ ನಡೆದು ಈಗಲೂ ನೀವು ದನ ಕರ ಕಟ್ಟೋದು, ಅಷ್ಟೊಂದು ಕುರಿಗಳು, ಅಷ್ಟೊಂದು ಮೇಂಟೆನೆನ್ಸ್ ಎಲ್ಲ ಮಾಡ್ತಿದ್ದೀರಲ್ಲ, ಹೇಗೆ ಮಾಡ್ತಿದ್ದೀರಾ
ಹಾಂ, ಏನಕ್ಕಂದರೆ ಜೀವನ ಮಾಡ್ಬೇಕಂದ್ರೆ ಅದು ದನ ಕರ ಕುರಿ ಮೇಕೆ ಕೋಳಿ ಎಲ್ಲ ಇರಬೇಕಲ್ಲ.
ಜೀವನ ಮಾಡೋಕ್ಕೋಸ್ಕರ?
ಹಾಂ,
ಓಕೆ, ನಿಮಗೆ ಇದು ಬಿಟ್ಟರೆ ಬೇರೆ ಏನು ಕೆಲಸ ಮಾಡೋದು ನೀವು?
ನಾವೇನು ಕೆಲಸ ಏನಿಲ್ಲ, ಹೊಲ ಅದೇ ಇದೆ, ಕುರಿ ಮೇಯ್ಸೋದು.
ಅಗ್ರಿಕಲ್ಚರೇ, ರೈತರು.
ಹಾಂ ಹ್ಞೂ
ಓಕೆ, ಈಗ ನೀವು ಎಷ್ಟು ವರ್ಷದಿಂದ ದನ ಕರ ಕಟ್ಕೊಂಬಂದಿರೋದು?
ನಾವಿದು ಇದೇ ಫಸ್ಟು.
ಓಕೆ,
ಅವರಂದರೆ ಅವರು ಅವ್ರ ತಾತನ ಕಾಲದಿಂದ ಅವರು ಅದೇ ಕಸಬು.
ತಾತಾರು. ಹಾಂ,
ನಮ್ಮ ತಾತ, ನಮ್ಮ ಅಪ್ಪ ಅದೇ ಕಸಬು.
ನಾವಂದರೆ ಈ ಸ ನಾವು ಏನು ಖುಷಿಗೆ ಒಂದು ಒಂದು ತಗೊಂಬಂದು ಇವಾಗ ಅದ್ರ ಜೊತೆಗೆ ಹಾಕಿ ಕೊಂಬು ಮಾಡಿಸ್ಬೇಕು ಅಂತ ಮಾಡಿಸ್ತಾ ಇದ್ವಿ.
ಕೊಂಬು ಮಾಡಿಸ್ಬೇಕು ಅಂತ ಮಾಡಿಸಿದ್ದೀರಾ.
ಹಾಂ.
ಓಕೆ, ಇವಾಗ ನೀವು ಮೊದಲಿಂದ ಕಟ್ಟಿರ್ಲಿಲ್ವಲ್ಲ, ಇವಾಗ ಕಟ್ಟಿದ್ದೀರಲ್ಲ, ಇದ್ರಲ್ಲಿ ಏನೋ ವ್ಯವಸಾಯ ಏನಾರ ಮಾಡ್ತೀರೋ?
ಇಲ್ಲ ಇಲ್ಲ ಇಲ್ಲ, ವ್ಯವಸಾಯ ಏನು ಮಾಡಲ್ಲ,
ವ್ಯವಸಾಯ ಏನು ಮಾಡಲ್ಲ. ಒಟ್ಟಿನಲ್ಲಿ ಏನಂದರೆ ಮನೆ ಮುಂದೆ ಒಂದು ಜೊತೆ ದನ ಇರಲಿ.
ಮನೆ ಮುಂದೆ ಇರಲಿ ಅಂತ ಅಷ್ಟೇ.
ಓಕೆ, ಆ ಥರ.
ಹಾಂ.
ಓಕೆ, ಇವಕ್ಕೆಲ್ಲ ಏನೇನು ತಿಂಡಿಗಳು ಹಾಕ್ತೀರಾ ನೀವು?
ಏನು ಮಾಮೂಲಿ ಸೀಮೆ ಹಸುಗೆ ಹಾಕ್ದಂಗೆ
ಹಿಂಡಿ, ಬೂಸ.
ಹಿಂಡಿ ಬೂಸ, ಚಕ್ಕೆ ಬೂಸ, ರವೆ ಬೂಸ ಹಾಕ್ತೀವಿ.
ಹ್ಞೂ, ಓಕೆ, ಎಲ್ಲ ಹಾಕ್ತೀರಾ.
ಕಳ್ಳೆ ಒಟ್ಟು.
ಹಾಂ.
ಓಕೆ, ಇದನ್ನು ನೋಡ್ಕೊಳ್ಳೋದು
ನೋಡ್ಕೊಳೋದು ನಾವು, ನಮ್ಮ ಮನೆಯವರು ನೋಡ್ಕೊಂಡು.
ಮನೆಯವರು ನೀವು ಎಲ್ಲ ನೋಡ್ಕೊತೀರಾ. ಓಕೆ, ಇವಾಗ ಮೊದಲೆಲ್ಲ ನೀವು ಸಾಕ್ತಿರಲ್ಲ, ಇವಾಗ ಸಾಕಕ್ಕೆ ಬಂದಿದ್ದೀರಾ. ಇವತ್ತಿನ ತಿಂಡಿ ಬೆಲೆ ಮತ್ತು ಇವತ್ತಿನ ಹುಲ್ಲಿನ ಖರ್ಚು, ಆಳುಗಳ ಖರ್ಚು, ಇದನ್ನೆಲ್ಲ ನೋಡಿದಾಗ ಈ ದನ ಕಟ್ಟಬೇಕು ಅಥವಾ ಇರಬೇಕು ಅಂತ ಅನಿಸಿದ್ಯಾ, ಬೇಡ ಅನಿಸಿದ್ಯಾ?
ಸರ್, ದಾ ಈ ರೇಟ್ ಏನೋ ಜಾಸ್ತಿ ಇದೆ.
ಹಾಂ,
ನಾವು ರೇ ಅದನ್ನೆಲ್ಲ ಲೆಕ್ಕ ಮಾಡಿದ್ರೆ ಸ ಏನು ಸಿಗ್ತಾ ಇದು ಸಾಕಾಗತ್ತದ?
ಲೆಕ್ಕ ಮಾಡೋಕೆ ಹೋದ್ರೆ ಏನೂ ಸಿಕ್ಕೋದಿಲ್ಲ. ಒಂದು ಕ್ಯಾಶ್ ಕಟ್ಟಬೇಕು, ಕಟ್ಟಿದ್ದೀವಿ.
ಹಾಂ ಹಾಂ
ಏನು ಸಿಗಲ್ಲ ಅಂತೇಳಿ ಕಟ್ಟಿದ್ದೀರಾ. ಓಕೆ, ಈಗ ಇದನ್ನು ನೀವು ಕಟ್ ಈಗ ಕಂಟಿನ್ಯೂ ಮಾಡಬೇಕು ಅಂತ ಮಾಡ್ತಾಯಿದ್ದೀರಲ್ವಾ, ಇದನ್ನು ನಿಮ್ಮ ಮಕ್ಕಳಿಗೆಲ್ಲ ಇಷ್ಟ ಇದೆಯಾ?
ಹಾಂ. ಇಷ್ಟ ಇಲ್ಲ, ನಮಗೆ ಮಾತ್ರ ಇದೆ, ಅವ್ರಿಗಿದೆಯಾ ಇಲ್ಲ ಗೊತ್ತಿಲ್ಲ.
ಹಾಂ, ಅವ್ರಿಗೆ ಇದೆಯಾ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಿಮಗಿಷ್ಟ, ನೀವು ಕಟ್ಕೊಂಡಿದ್ದೀರಾ
ಹಾಂ
ನಾವು ಇರೋ ಗಂಟೆ ಕಟ್ಟಬೇಕು ಅಂತ.
ಹಾಂ.
ಆ ಥರ. ಓಕೆ, ನೀವು ಇದನ್ನು ವ್ಯವಸಾಯ ಮಾಡಲ್ಲ, ಬರೀ ಶೋಕಿಗೋಸ್ಕರ ಏನೋ ಒಂದು ಸಿಂಪಲ್ಲಾಗಿರಲಿ ಮನೆ ಮುಂದೆ ಅಂತೇಳಿ ಕಟ್ಟಿದ್ದೀರಾ ಅಲ್ವಾ?
ಹೌದು. ಹ್ಞೂ.
ಇದನ್ನು ಮುಂದಿನ ದಿನಗಳಲ್ಲಿ ಹಿಂಗೆ ಕಂಟಿನ್ಯೂ ಮಾಡ್ತೀರಾ ಇಲ್ವಾ?
ನಾವು ನೋಡೋ ನಾವು ಹೊಂಟಾಗ ನೋಡೋ ಇದು ಒಂದೊಂದು ಜೊತೆ ತಗೊಂಬಂದು ಸಾಕವ ಅಂತ ಒಂದು ಆಸೆ.
ತಗೊಬಂದು ಸಾಕೋಣ ಅಂತ ಆಸೆ.
ಹಾಂ ಹಾಂ.
ಓಕೆ, ನೀವು ಯಾವ ಜಾತ್ರೆ ಜಾತ್ರೆಗಳೇನಾರ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಜಾತ್ರೆ ಪಾತ್ರೆ ಎಲ್ಲೂ ಹೋಗಲ್ಲ.
ನೀವೆಲ್ಲೂ ಹೋಗಲ್ಲ. ನಿಮ್ಗಿಲ್ಲಿ ಯಾವ ಜಾತ್ರೆ ಹತ್ರ?
ನಮ್ಗೆ ಇಲ್ಲಿ ಆತವೆ ಸಪ್ಲಮ್ಮ, ಶಕ್ತಿ, ಘಾಟಿ.
ಸಬಳ ಮುಂಬಸು.
ಘಾಟಿ.
ಹ್ಞೂ, ಹತ್ರ.
ಎರಡೂ ಜಾತ್ರೆ ನಿಮ್ಗೆ ಹತ್ರ. ಓಕೆ, ಆದ್ರೂ ಈ ವರ್ಷ ಏನಾರ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಜಾತ್ರೆಗೆ ಏನು ಹೋಗಲ್ಲ.
ಜಾತ್ರೆಗೇನು ಹೋಗಲ್ಲ, ಮನೆ ಹತ್ರ ಯಾರೇ ಬಂದರೂ ಕೊಡ್ತೀರಾ,
ಮನೆ ಹತ್ರ ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಮೇಯ್ಸ್ಕೊಂಡಿರ್ಲಿ.
ಹೇಗೆ ಬಂದರೆ ಯಾರನ್ನ ಬರಲಿ ಮಾರೋದು.
ಹಾಂ, ಮೇಯ್ಸ್ಕೊಂಡಿರ್ಲಿ.
ಮೇಯ್ಕೊಂಡು ಬಿದ್ದಿರಲಿ ಆ ಥರ.
ಹಾಂ.
ಅಣ್ಣ, ಕಸಿ ಎಲ್ಲ ಮಾಡೋದಾ, ಬೀಜ ಹೊಡೆದಾ?
ಇಲ್ಲ, ಬೀಜ ಹೊಡೆದಿಲ್ಲ, ಎರಡೂ ಹೊಡೆದಿಲ್ಲ.
ಇನ್ನೂ ಎರಡು ಹೊಡೆದಿಲ್ಲ.
ತಾತ ತಾತನಿಗೂ ಹೊಡೆದಿಲ್ಲ.
ತಾತಾರವಕ್ಕೂ ಇನ್ನೂ ಹೊಡೆದಿಲ್ಲ.
ಹ್ಞೂ
ಬರ್ತೀನಿ ತಾತಾರವಕ್ಕೆ ಆಮೇಲೆ. ಈಗ ನಿಮ್ಮವಕ್ಕೆ ಬೀಜ ಹೊಡೆದಿಲ್ಲ, ಇವನ್ ಸಾಕ್ತಾ ಇದ್ದೀರಲ್ಲ, ಇವು ನನ್ನ ಲೆಕ್ಕಾಚಾರದಲ್ಲಿ ಎರಡು ಕೂಟ ಅಲ್ಲ.
ಹ್ಞೂ.
ಯಾ ಏನು ಮಾಡ್ತೀರಾ ನೀವು?
ಕೂಟ ಚೇಂಜ್ ಮಾಡ್ತೀವಿ.
ಬಂದರೆ ಚೇಂಜ್ ಮಾಡ್ತೀರಾ?
ಹಾಂ, ಚೇಂಜ್ ಮಾಡ್ತೀವಿ.
ಎರಡಕ್ಕೆರಡು ಸಿಕ್ಕಿದ್ರು ಬೇಕಾದ್ರೆ
ಹಾಂ, ಎರಡಕ್ಕೆ ಎರಡು ಸಿಕ್ಕಿದ್ರು ಹಾಕ್ತೀವಿ. ಒಂದು ಜೊತೆ ಮಾಡ್ಕೊತೀವಿ, ಒಂದು ಜೊತೆ.
ಹಾಕ್ತೀರಾ, ಕೊಡ್ತೀರಾ.
ಹಾಂ.
ಓಕೆ, ಯಾರಾದರೂ ವೀಕ್ಷಕರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮ್ಮ mobile number?
Double nine zero one zero five eight five four eight
Double nine zero one zero five eight five four eight ಇದು ನಿಮ್ಮ ಮೊಬೈಲ್ ನಂಬರು.
mobile number.
ಯಾರೇ ಆದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಬಲಗಡೆದ ಖಾರ ಸಿಗಲಿ ಎಡಗಡೆದ ಖಾರ ಸಿಗಲಿ, ಸಿಕ್ಕಿದ್ರೆ ನೀವು ತೆಗೆದು ಹಾಕೊತೀರಾ, ಇಲ್ಲ ಅಂದರೆ ಒಂದು ಜೊತೆ ಕೊಡ್ತೀರಾ, ಒಂದು ಜೊತೆ ಹಾಕೊತೀರಾ.
ಸಿಗದೆ ತಗೋತೀವಿ. ಹಾಂ
ಎರಡರ ಎರಡಕ್ಕೂ ಕೂಟ ಬಂದರೆ ಏನು ತೊಂದರೆ ಇಲ್ಲ.
ಹಾಂ, ಬ ಹಾಕ. ಹಾಂ
ಈಗ ಜಾತ್ರೆಗಳೆಲ್ಲ ನೀವು ಮಾಡಲ್ವಲ್ಲ, ಈಗ ಜಾತ್ರೆ ಮಾಡದಿರೋದ್ರಿಂದ ನಿಮಗೆ ಮನೆ ಹತ್ರ ಗಿರಾಕಿಗಳು ಬರ್ತಾರಾ ಇಲ್ಲಿ ಮಾರೋದಕ್ಕೆ?
ಹಾಂ. ಬರ್ತಾರ ಇಲ್ಲ ಏನಿಲ್ಲ, ನಾವು ಈಗ ಹೊಸ್ದಾಗಿ ಸಾಕ್ತಾ ಇದ್ದೀವಲ್ಲ, ಯಾರನ್ನ ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಸಾಕೊಂಡಿರ್ತೀವಿ.
ಹಾಂ, ಇಲ್ಲ ಅಂದರೆ ಸಾಕ್ತೀರಾ?
ನಾವು ಜಾತ್ರೆಗೆ ದನ ಹೊಡ್ಕೊಂಡೋಗಿಲ್ಲ ಅಂದ್ರು ಯಾವ ಜಾತ್ರೆಗೂ ಎಲ್ಲ ಜಾತ್ರೆಗೂ ಹೋಗ್ತೀವಿ, ನೋಡೋಕೆ ಮಾತ್ರ ಹೋಗ್ತೀವಿ.
ಓ, ಜಾತ್ರೆ ನೋಡೋಕ್ಕೋಸ್ಕರ ಹೋಗ್ತೀರಾ. ಆದರೆ ಈ ವರ್ಷ ಫಸ್ಟ್ ಟೈಮ್ ಕಟ್ಟಿದ್ದೀರಾ, ಈ ವರ್ಷ ಜಾತ್ರೆಗೆ ಹೋಗ್ಲೇಬೇಕಂಗಾರೆ?
ಇಲ್ಲಿ ಜಾತ್ರೆಗೆ ದನ ಹೋಗಲ್ಲ, ಇಲ್ಲ ಜಾತ್ರೆಗೆ ದನ ಇಲ್ದಿದ್ರು ಹೋಗ್ತೀವಿ.
ಅಲ್ಲ, ಹೋಗ್ಲೇಬೇಕಂಗಾರೆ ಈ ಸತಿ, ಈಗ ಮೊದಲನೇ ವರ್ಷ ಕಟ್ಟಿದ ಮೇಲೆ ದನ ಇಲ್ದಿದ್ರೂ ಹೋಗ್ತೀರಾ.
ಹಾಂ,
ಓಕೆ. ಈಗ ನಮಸ್ಕಾರ, ಏನು ಹೆಸರು ನಿಂದು?
ನಮಸ್ಕಾರ. ಗೋಪಾಲಪ್ಪ.
ಗೋಪಾಲಪ್ಪ. ಹಾಂ, ಪರವಾಗಿಲ್ಲ, ಹಳೆ ಹುಲಿ. ಎಷ್ಟು ವರ್ಷದಿಂದ ಕಟ್ತಾ ಇರೋದು ನೀನು?
ನಾವು ನಮ್ಮ ತಾತನೂ ಕಟ್ಟಾನೆ, ನಮ್ಮ ಅಪ್ಪ ಕಟ್ಟಾನೆ, ಅವ್ರಿಗೂ ಅವ್ರ ಸಾಲ ನಾನು ಬಿಡಬಾರ್ದು ಅಂತ ಈಗ ನಾನು ಕಟ್ತಿದ್ದೀನಿ.
ಹಾಂ, ನೀನು ಕಟ್ಟಿದ್ದೀರಾ ಅಂದರೆ ಮಕ್ಕಳು ಮರಿ ಎಲ್ಲ ಇದಕ್ಕೆಲ್ಲ ಒತ್ತು ಕೊಡ್ತಾರಾ ನಿಮ್ಮ ಮನೇಲೂ?
ಹ್ಞೂ ಹ್ಞೂ ಕೊಡ್ತಾರೆ, ಏನು ಕೇಳಲ್ಲ.
ಹಾಂ, ಯಾರೇನು ಕೇಳಲ್ಲ? ಓ, ಅದಕ್ಕೆ ನಿನ್ನನ್ನು ಗೂಳಿ ಥರ ಬಿಟ್ಬಿಟ್ಟವ್ರು ನಿನ್ನನ್ನು ಬೆಳೆ ಅಂತ.
ಹಾಂ
ಅದಕ್ಕೆ ಎರಡು ಕರಿ ಗೂಳಿ ಕಟ್ಕೊಂಡು ಯಾವ ಕಡೆ ತಂದಿದ್ದೀವನ್ನ?
ಹಾಂ ಸಪ್ಲಮ್ ಕ್ಷೇತ್ರ.
ಸಪ್ಲಮ್ಮನ ಜಾತ್ರೆಲಿ ತಂದಿದ್ರಿ ಚಿಕ್ಕ ಚಿಕ್ಕ ಕರುಗಳು. ಇವಾಗ ಇಷ್ಟುದ್ದ ಆಗವೆ.
ಹಾಂ ಕೊಡ್ತೀವಿ ಮಾಡಿ.
ಇವಾಗ ಕೊಂಬೆಲ್ಲ ಮಾಡಿಸಿದ್ದೀರಾ. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀರಾ ಜಾತ್ರೆಗೆ?
ಹಾಂ, ಎಲ್ಲಿ ಹೋಗಲ್ಲ ನಾನು, ಜಾತ್ರೆಗೆ ಹೋಗಲ್ಲ. ಊರಾಗ ಯಾರನ್ನ ಬಂದರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡ್ಕೊತೀನಿ, ವ್ಯವಸಾಯ ಮಾಡ್ತೀನಿ.
ಓ, ವ್ಯವಸಾಯ ಮಾಡಿ ಇದ್ರಲ್ಲೆಲ್ಲ ವ್ಯವಸಾಯ ಮಾಡ್ತೀರೋ? ಕೆಲಸ ಎಲ್ಲ ಮಾಡ್ತಾವಾ? ಕೋಲ್ ಹೆಂಗೆ?
ಅದೇ ಟೈರು ಅದು ಕಟ್ಟಿದ್ದೀನಿ, ನೇಗಿಲು ಕಟ್ಟಿದ್ದೀನಿ, ಇನ್ನೂ ಬಂಡಿ ಕಟ್ಟಿಲ್ಲ.
ಹಾಂ ಹಾಂ.
ಬಂಡಿ ಒಂದು ತಗೊಂಡು ಮಾಡ್ತೀನಿ.
ಒಟ್ಟಿನಲ್ಲಿ ಇವಾಗ ಗಾಡಿ ತಗೊಂಡು ದೇವನಹಳ್ಳಿ ಏರ್ಪೋರ್ಟ್ಗೂ ಮನೆ ತಗೋ ದೇವನಹಳ್ಳಿ ಏರ್ಪೋರ್ಟ್ಗೂ ನೀವು ಓಡಾಡ್ಬೇಕೀಗ. ಹಾಂ ಹಾಂ ಹಾಂ
ಮನ್ಯಾಗ ಹಸಾಗ್ಲದ ಎರಡಾರೆ ಆಗಲಿ ಒಂದಾರೆ ಆಗಲಿ ಬಂಡಿ ಕಟ್ಕೊಂಡು ಹೋಗ್ತೀನಿ, ಹಾಕ್ಕೊಂಡು ಬರ್ತೀನಿ ಮನೆಗೆ.
ಹಾಂ.
ಮನೆ ಹತ್ರ ಇರ್ತೀನಿ, ಮಾರೇಬೇಕು ಅನ್ನೋದೇನಿಲ್ಲ, ಏನಿಲ್ಲ.
ಓಕೆ, ಮಾರಬೇಕು ಅನ್ನೋದೇನಿಲ್ಲ. ಮತ್ತು ಈಗ ಎತ್ತು ಕಟ್ಕೊಂಡು ಹೋಗೋದಕ್ಕೋಸ್ಕರನೇ ಒಂದು ಬಂಡಿ ತಗೋತೀಯಲ್ಲ, ಅದೇ ಥರ ಇಲ್ಲೇ ಏರ್ಪೋರ್ಟ್ ಹತ್ರದಲ್ಲಿ ಎರಡು ಫ್ಲೈಟ್ ತಗೋಬಿಡು.
ಯಾರನ್ ಬೇಡ ಬೇಡ, ನಮ್ಗೆ ಇದೇ ಸಾಕು,
ಇದೇ ಸಾಕಾ? ಅಂದರೆ ಫ್ಲೈಟ್ ಬೇಡ ಅಲ್ಲ, ಬೇಕಾದ್ರೆ ಒಂದು ಎಕರೆ ಮಾರಿದ್ರೆ ಫ್ಲೈಟ್ ಕೊಡ್ತಾರಂತೆ.
ಬೇಡ ಬೇಡ.
ಒಂದು ಎಕರೆ ಮಾರ್ಬಿಡು. ನೋಡಿ ತಾತಂದು ಇಲ್ಲಿ ಇರೋದೆಲ್ಲ ತಾತಂದೇ ಅಂತೆ ನೋಡ್ರಿ. ನೋಡ್ರಿ ಯಾವ ಥರ ಮಡ್ಗವ್ರೆ ತಾತ. ಹಾಂ,
ತಾತನ ಜಮೀನೆಲ್ಲ.
ತಾತನ ಜಮೀನು ಅಲ್ವಂತೆ. ಹಾಂ, ಈಗ ಯಾರಾದರೂ ಬಂದರೆ ಕೊಡ್ತೀರಾ ನೀವು?
ಹಾಂ, ಕೊಡ್ತೀವಿ.
ಹಾಂ, ಏನೇನು ತಿಂಡಿ ಹಾಕ್ತೀರಾ ಇವಕ್ಕೆ?
ಹಿಂಡಿ ಬೂಸ ಹಾಕ್ತೀನಿ.
ಹಾಂ
ಹ್ಞೂ, ಜೋಳ ನುಚ್ಚು, ಹುಳ್ಳಿ ನುಚ್ಚು.
ಹಾಂ. ಮನೆ ತಾವು ನಿಮ್ಮನ್ನು ಬಿಟ್ಟರೆ ಯಾರು ನೋಡ್ಕೊತಾರೆ?
ನಮ್ಮ ಹೆಂಗಸರು ನೋಡ್ಕೊಂತಾರೆ.
ನಿಮ್ಮ ಹೆಂಗಸರು ನೋಡ್ಕೊತಾರೆ.
ನಾನು ಹಿಡಿಬೇಕನ್ನೋದೇನಿಲ್ಲ, ಹೆಂಗಸರು ಎಲ್ಲ ಹಿಡಿತಾರೆ.
ಓ, ನೀವು ಹಂಗಾರೆ ಲೋಕ ಸಂಚಾರಿ, ಬರೀ ಹೋಯ್ತಾ ಇರೋದೆ ಊರೂರ ಮೇಲೆ ಎಲ್ಲ, ಬರೀ ಆ ಎಮ್ಮನೇ ನೋಡ್ಕೊಳ್ಳೋದು.
ಹಾಂ ಹಾಂ.
ಹಂಗಾರೆ ನೀವೇನು ನೋಡ್ಕೊಳ್ಳಲ್ಲ. ಓಹೋ, ಅದಕ್ಕೆ ನೀವು ಈಗ ಬಂಡಿ ಕೇಳ್ತಾ ಇರೋದು. ಓಹೋ, ಓಕೆ. ನಿಮ್ಮ ಮೊಬೈಲ್ ನಂಬರು? ಹಾಂ, ಇವೆಲ್ಲ ಕಟ್ಕೊಂಡಿದೆಯಲ್ಲ, ವಯಸ್ಸಾಯ್ತಲ್ಲ. ಹಾಂ, ನೀನು ನಿಮ್ಮ ಮಿಸ್ಸಸ್ ಇಬ್ಬರೇ ನೋಡ್ಕೋಬೇಕು. ಹಾಂ, ಸುಮ್ಮನೆ ಮಾರ್ಬಿಟ್ಟು ನೆಮ್ಮದಿಯಾಗಿರ್ಬೋದು ತಾನೇ?
ನೀನು ಮಾರ್ಬಿಟ್ಟು ಹೆಂಗೆ ನೆಮ್ಮದಿಯಾಗಿರ್ತೀಯ?
ಹಾಂ
ಏನೋ ನಾವು ಕೈ ಕೈ ಕಾಲು ಕಟ್ಕಿರೋ ಅಂತ ಮಾಡ್ತಾ ಇರಬೇಕು.
ಹೇಳ್ತೀನಿ ಈ ತಾತ number
ಹಾಂ, ಕೈಕಾಲು ಗಟ್ಟಿಯಾಗಿರೋವರೆಗೂ.
ಹ್ಞೂ.
ಹೇಳಪ್ಪ ನಂಬರ್ ಹೇಳು.
eight six nine four nine seven four seven six seven.
Eight six nine four nine seven four seven six seven. ನೋಡಿರಿ, ಇದು ತಾತನ ನಂಬರು.
ಉಳುಮೆ ಎಲ್ಲ ಕಲಿಸಿದ್ದಾರೆ. ಅಂದರೆ ಇನ್ನೂ ಎತ್ತು ಗಾಡಿ ಹೂಡಿಲ್ಲ, ಗಾಡಿ ಇಲ್ದಿರೋದ್ರಿಂದ ತಾತ ಸುಮ್ಮನೆ ಅವರೇ. ಈಗ ಬಂಡಿ ತಗೊಳಕ್ಕೆ ಓಡಾಡ್ತಿದ್ದಾರೆ. ತಗೊಂಡ್ರೆ ಈ ವರ್ಷ ಸಬಲಮ್ಮನ ಜಾತ್ರೆ ಮಾಡ್ತಾರೆ ತಾತ ಗ್ಯಾರಂಟಿಗೆ. ಇವೆರಡೂ ಜೊತೆ ಒಂದೇ ಊರಲ್ಲಿರೋದು, ಸರಿನಾ? ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅನ್ಸಿದ್ರೆ ಎರಡೂ ಕೂಡ ವೀಡಿಯೋ ಒಟ್ಟಿಗೆ ಹಾಕಿರ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಯಾರು ಇಷ್ಟ ಆದವರು, ಆ ತಾತನವಂತೂ ಕೂಟ ಬಿಚ್ಚಲ್ಲ, ಅವು ಇರೋವಂಗೆನೇನೆ. ಇನ್ನು ಈ ಅಣ್ಣಾರವು ಮಾತ್ರ ಕೂಟ ಹಿಂಗಿಡಿಸ್ಬೋದು, ಇನ್ನು ಇಡ ಮಾಡಿಲ್ಲ ಎರಡೂ. ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅನ್ಸಿದ್ರೆ ದಯವಿಟ್ಟು ಕರೆ ಮಾಡಿ ಮಾತಾಡಿ, ಅವ್ರ ಹತ್ರ ಕೊಡ್ತಾರೆ, ತಗೊಳ್ಳಿ ಸಂತೋಷವಾಗಿ. ಬಟ್ ರೈತರ ಮನೆವು ತುಂಬ ಯಾರು ಬಾರ್ಗಿನ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಎಲ್ಲ ಹೋಗಿ ದಳ್ಳಾಳಿಗಳ ಮನೇಲಿ ಹೇಳ್ದಷ್ಟು ದುಡ್ಡು ಕೊಟ್ಬಿಟ್ಟು ಬಂದು ದನ ತಗೋತೀರಾ. ಸಾಕಿರ್ತಕ್ಕಂಥ ರೈತರ ಮನೇಲಿ ಅಟ್ಲೀಸ್ಟು ಮೋಸ ಮಾಡ್ದಿರ, ಅವ್ರಿಗೂ ಒಂದು ನೋವಾಗ್ದಿರ ಇರೋ ಥರ ಒಂದು ಒಳ್ಳೆ ಬೆಲೆ ಕೊಟ್ಟು ತೊಗೊಂಡೋಗಿ ನೀವು ಮನೇಲಿ ನೀವು ಸಾಕಿದ್ರೂ ನಿಮಗೂ ನಾಳೆ ದಿನ ಒಂದು ನಾಲ್ಕು ಕಾಸು ಸಿಗಬೇಕು, ನೀವು ವ್ಯವಸಾಯ ಮಾಡಿದ್ರೆ ಅದಕ್ಕೆ ಒಂದು ಬೆಲೆ ಬರಬೇಕು. ಆ ಥರ ದಯವಿಟ್ಟು ಮಾಡಿ. ಯಾರನ್ನು ಕೂಡ ಮೂಲ ರೈತರುಗಳ ಮನೆಯಲ್ಲಿ ದನ ಇದ್ದಾಗ ದಯವಿಟ್ಟು ಯಾರು ಕೂಡ ಅವ್ರಿಗೆ ತುಂಬ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೆಲವ್ರು ಬಾರ್ಗಿನ್ ಮಾಡ್ತಾರೆ. ಅದೇ ದಳ್ಳಾಳಿ ಮನೇಲಿ ಹೋದರೆ ಅವ್ನ ಕೈ ಟವಲಲ್ಲಿ ಒಳಗಡೆ ಹಾಕ್ದ ಅಂದರೆ ಜೋಬಲ್ಲಿಂದ ದುಡ್ಡು ಈಚೆಗೆ ಬಂದಿರ್ತದೆ. ಆ ಥರ ಮಾಡಬೇಡಿ ದಯವಿಟ್ಟು. ರೈತರಿಗೆ ಆದಷ್ಟು ತುಂಬ ಒಂದು ಬೆಲೆ ಕೊಡ್ತಕ್ಕಂಥದ್ದು ನಾವು ರೈತರಿಗೆ. ಯಾಕೆಂದರೆ ಪ್ರತಿಯೊಂದನ್ನು ಕೂಡ ಕಷ್ಟ ಅವ್ರಿಗೆ ಜಾಸ್ತಿ ಇರೋದು. ನಾವೆಲ್ಲ ಒಂದು ಕಡೆ ಕೂತ್ಕೊಂಡು ಉಣ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು ಬಂದ್ಬಿಡ್ತೀವಿ. ಹ್ಞೂ ಆದರೆ ರೈತರುಗಳ ಕಷ್ಟ ಅವರ ಒಂದು ಇದು ಅವ್ರಿಗೆ ಮಾತ್ರ. ನೋಡಿ ಪುಟ್ಟ, ನೀವೆಲ್ಲ ಇದನ್ನೆಲ್ಲ ಕಟ್ಟಾಕೋದು ಎಲ್ಲ ಹುಲ್ಲಾಕೋದೆಲ್ಲ ಮಾಡ್ತೀರೋ?
ಹಾಂ, ಮಾಡ್ತಾರೆ ಮಾಡ್ತಾರೆ.
ಎಲ್ಲರೂ ಮಾಡ್ತೀರೋ? ಓ, ಅದಕ್ಕೆ ನಿಮಗೆ ಧೈರ್ಯ ಜಾಸ್ತಿ. ಜಾತ್ರೆಗೆ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆ ತಾವಿದ್ರೂ ನಡೀತವೆ ಅಂತ, ಹುಡುಗರು ನೋಡ್ಕೋತಾರೆ ಅಂತ. ನೋಡ್ರಿ.
ಹುಡುಗ್ರೇನು ನೋಡಲ್ಲ, ಇವನು ನೋಡಲ್ಲ, ಇವನು ನನ್ನ ಮಗಳು ನೋಡ್ಕೊಂತಾಳೆ.
ಹಾಂ ಹಾಂ ನೋಡ್ರಿ, ಮಗಳು ನೋಡ್ಕೋತಾಳೆ, ಮಗ ನೋಡಲ್ಲ. ಹ್ಞೂ, ಏನು ಓದ್ತಿರೋದಪ್ಪ?
S L C ಅಣ್ಣ.
S L C. ಇವಾಗ ಎಸ್ ಎಲ್ ಸಿ ಓದ್ತಿದೆಯಲ್ಲ, ಸುಮ್ಮನೆ ಬಿಟ್ಬಿಡು. ಇಲ್ಲೇ ಏರ್ಪೋರ್ಟ್ ಹತ್ರಗದೆ ಅರ್ಧ ಎಕರೆ ಮಾರಾಕು, ಒಂದು ಡೂಪ್ಲೆಕ್ಸ್ ಮನೆ ಕಟ್ಟು. ಇದು ಬೇಡ, ಇದು ಚಿಕ್ಕದಾಯ್ತು. ಹಾಂ, ಇನ್ನೂ ದೊಡ್ಡದಾಗಿ ಕಟ್ಟು, ಒಂದು ಹತ್ತು ಜೊತೆ ಎತ್ತು ಸಾಕು. ಮಾಡ್ತೀಯಾ?
ಇಲ್ಲ ಅಣ್ಣ.
ಏನು ಮಾಡ್ತೀಯಾ?
ನಾನು ಪೊಲೀಸ್ ಆಗ್ತೀನಿ.
ಪೊಲೀಸ್ ಆಯ್ತೀಯಾ? ಒಟ್ನಲ್ಲಿ ಏನೋ ಒಟ್ನಲ್ಲಿ ದುಡ್ಡು ಮಾಡೋ ಕೆಲಸ ಮಾಡ್ತಾನಂತೆ ನೋಡಪ್ಪ ನಮ್ಮ ಹುಡುಗ, ಖುಷಿ ಆಯ್ತದೆ. ಹಾಂ, ಓಕೆ ಪುಟ್ಟ, ನೀವೆಲ್ಲ ಕೆಲಸ ಮಾಡ್ತೀರಲ್ಲ, ಹಾಂ, ನೀವು ನಾಟಿ ದನನ ಎಷ್ಟು ಮುಟ್ಟಿ ಅದ್ರ ಗಂಜಲ ತಳ್ಳಿ ಮತ್ತು ತಪ್ಪೆ ತಳ್ಳಿ ಎಷ್ಟು ಜೀವನ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ, ಸರಿನಾ? ನೀವು ಮನೇಲಿ ನೀವು ಮದುವೆ ಆಗಿ ಹೋದ್ರೂ ಅವ್ರ ಮನೇಲಿ ದನ ಇದ್ದರೆ ಮದುವೆ ಆಯ್ತೀನಿ ಅಂತ ಹೇಳ್ರಿ, ಸರಿನಾ? ನಾಟಿ ದನ ಇದ್ದರೆ ಮಾತ್ರ ನಾವು ಮದುವೆ ಆಯ್ತೀವಿ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ಬಿಡ್ರ. ಹಾಂ, ಯಾರು ಹೇಳ್ದಾರು ಅಂದರೆ ಲೋಕೇಶ್ ಅಣ್ಣ ಹೇಳ್ದೆ ಅಂತ ಹೇಳ್ಬಿಡ್ರಿ, ನನ್ನ ಮೇಲೆ ಹೇಳ್ಬಿಡ್ರಿ. ಹ್ಞೂ, ಓಕೆ. ಪುಟ್ಟಿ, ಯಾಕೋ ಸಪ್ಗಿದ್ಯಾ? ಯಾಕೂ ಇಲ್ವಾ? ಮತ್ತೆ ಕೈ ಕಟ್ಕೊಂಡು ಸಪ್ಗಿದ್ಯಾ? ಹಾಂ, ಓಕೆ, ಖುಷಿಯಾಗಿರಪ್ಪ. Okay, all the best.
ನೋಡ, ಕುಂಟೆತ್ತಿದ್ದಂಗೆ ತಾತ ಈಗ ಅದ್ದ ಒಂದು ಚೆನ್ನಾಗಿದ್ದಾವೆ. ರೈತರ ಮನೆ ದನ. ಇದಕ್ಕೂ ಕೂಡ ಸಿಕ್ಕಿದ್ರು ಹಾಕ್ತಾರೆ, ಇಲ್ಲ ಅದಕ್ಕೂ ಕೂಡ ಸಿಕ್ಕಿದ್ರು ಹಾಕ್ತಾರೆ, ಯಾವುದೇ ತೊಂದರೆ ಇಲ್ಲ. ನೋಡಿ ಹೆಂಗೆ ಅಂದರೆ ಇದೊಂಥರ ಕುಂಟೆತ್ತಿದ್ದಂಗೆ ತಾತ. ನೋಡಿ ಯಾವ ಥರ ಹೆಂಗೆ. ಇದಕ್ಕೊಂದು ಗಾಡಿ ಬೇಕಂತ ಈಗ ತಾತನಿಗೆ. ಹಾಂ, ಕೊಡ್ಸೋಣ ಅತಿ ಶೀಘ್ರದಲ್ಲಿ. ಓಕೆ.